SD ನ್ಯೂಸ್ಗೆ ಸ್ವಾಗತ. ಸಿಂದಗಿ: ವಿದ್ಯಾರ್ಥಿಗಳಿಗೆ ಜ್ಞಾನ, ಕೌಶಲ್ಯ, ಮೌಲ್ಯಗಳು ಮತ್ತು ನೈತಿಕತೆಯನ್ನು ಬೆಳೆಸಲು ಶಿಕ್ಷಕರು ಸತತ ಮಾರ್ಗದರ್ಶನ ಮಾಡಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹಾಂತೇಶ್ ಯಡ್ರಾಮಿ ಹೇಳಿದರು. ಪಟ್ಟಣದ ರಾಜರಾಜೇಶ್ವರಿ ಕಲ್ಯಾಣ ಮಂಟಪದಲ್ಲಿ ರವಿವಾರದಂದು ಆದರ್ಶ ಶಿಕ್ಷಕ ರಾಜಶೇಖರ್ ಕನ್ನಪ್ಪಗೌಡ ಪಾಟೀಲ್, ನಿವೃತ್ತ ಮುಖ್ಯೋಪಾಧ್ಯಾಯರು ಸೇವಾ ವಯೋನಿವೃತ್ತಿ ಹೊಂದಿದ ಪ್ರಯುಕ್ತ ಅವರ ಸ್ನೇಹ ಬಳಗದ ವತಿಯಿಂದ ಸನ್ಮಾನ ಸಮಾರಂಭ ಹಾಗೂ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಸರ್ಕಾರದ ಶಿಕ್ಷಣಕ್ಕಾಗಿ ಹಲವಾರು ಯೋಜನೆಗಳು ಜಾರಿಗೆ ತಂದಿರುತ್ತದೆ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ತಲುಪಿಸಲು ಮುಂದಾಗಬೇಕು. ಶಿಕ್ಷಕ ಆರ್.ಕೆ. ಪಾಟೀಲರು ಸರ್ಕಾರದ ಯೋಜನೆಗಳನ್ನು ವಿದ್ಯಾರ್ಥಿಗಳಿಗೆ ಸರಿಯಾಗಿ ಮುಟ್ಟಿಸಿ ಜನಮನ ಗಳಿಸುವುದರ ಹೆಮ್ಮೆಯ ವಿಷಯವಾಗಿದೆ ಎಂದರು. ನಿಡಗುಂದಿ ರಾಜ್ಯ ಸರ್ಕಾರಿ ನೌಕರರ ಸಂಘ ಅಧ್ಯಕ್ಷ ಬಿ.ಟಿ. ಗೌಡರ್ ಮಾತನಾಡಿ, ಶಿಕ್ಷಣದಿಂದ ವ್ಯಕ್ತಿಯ ಜೀವನ ಮಟ್ಟ ಸುಧಾರಿಸುತ್ತದೆ ಮತ್ತು ಸಮಾಜದ ಪ್ರಗತಿಗೆ ಸಹಾಯ ಮಾಡುತ್ತದೆ. ಶಿಕ್ಷಕ ಆರ್.ಕೆ. ಪಾಟೀಲರು ಶಾಲೆಯಲ್ಲಿ ಕ್ರಿಯಾಶೀಲರಾಗಿ ಸೇವೆ ಮಾಡಿದ್ದಾರೆ ಎಂದರು.
ದೇಹದ ತೂಕ ಕಿರಿದಾದರೂ ವ್ಯಕ್ತಿತ್ವದ ತೂಕದಲ್ಲಿ ಹಿರಿಯರಿವರು. ನೇರ ನುಡಿ, ಗಡಬಡ ನಡಿಗೆ, ಶುಭ್ರ ವಸ್ತ್ರ, ಪರಿಶುದ್ಧ ಮನಸ್ಸುಳ್ಳವರು.
1986ರಲ್ಲಿ ನನ್ನ ಸೇವೆ ಪ್ರಾರಂಭಗೊಂಡು 3T MPSನಿಂದ ಮುಂದೆ CRP 3T ಆಗಿ ರಾಂಪುರ HPS ಶಾಲೆಯಲ್ಲಿ, ಮುಂದೆ ಬಡ್ತಿ ಮುಖ್ಯಗಳಾಗಿ ತಿಳುಗೂಳ್, HPS Hanchanal, ಮುಂದೆ ಹಿರಿಯ ಮುಖ್ಯ ಶಿಕ್ಷಕರಾಗಿ ಹತ್ತಳಿಮೇಲಿ, ಕಚೇರಿಯ ಶಿಕ್ಷಣ ಸಂಯೋಜಕನಾಗಿ ಕಾರ್ಯನಿರ್ವಹಿಸಿ ದಿನಾಂಕ 31/5/2025ರಂದು ಸೇವಾನಿವೃತ್ತಿ ಹೊಂದಿರುತ್ತೇನೆ. ಇಂದು ಅದರ ಪ್ರಯುಕ್ತವಾಗಿ ನನ್ನ ಎಲ್ಲ ಸ್ನೇಹಿತರ ಬಳಗ ಇಂದು ರಾಜರಾಜೇಶ್ವರಿ ಕಲ್ಯಾಣ ಮಂಟಪ ಸಿಂದಗಿಯಲ್ಲಿ ನನಗೆ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ಎಲ್ಲ ನನ್ನ ಸ್ನೇಹಿತರ ಬಳಗಕ್ಕೆ ನನ್ನ ಧನ್ಯವಾದಗಳು.